Guys, welcome back to my channel. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ಹೊನ್ನಾವರಕ್ಕೆ ಬಂದಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನನ್ನ ಫ್ರೆಂಡು ಅವ್ರ ಹಸ್ಬೆಂಡ್ ಬಂದಿದ್ದರು. ಒಂದು ಡೀಪ್ ಡಿಸ್ಕಷನ್ ನಡೀತಾ ಇದೆ ಅಂತ ಹೇಳಿದ್ದೆ. ಅದು ಏನಪ್ಪ ಡೀಪ್ ಡಿಸ್ಕಷನ್ ಅಂದರೆ ಇದೇನೆ, ನಾವು ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ವಿ. ಪ್ಲ್ಯಾನು ಸಕ್ಸಸ್ ಆಯಿತು. ಸುಮಾರು ಕಡೆ ವಿಸಿಟ್ ಮಾಡಿದ್ದೀವಿ. ಒಂದೇ ಸಲ ಎಲ್ಲನೂ ನಾನು ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ. ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ಊರನ್ನೇ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ನಾವಿಲ್ಲಿ ದೇವಸ್ಥಾನಗಳನ್ನ ಮುಗಿಸ್ಕೊಂಡು ಲಾಸ್ಟಲ್ಲಿ ನಾವು ಹೊನ್ನಾವರಕ್ಕೆ ಬಂದ್ವಿ. ಇದು ಉತ್ತರ ಕನ್ನಡ ಡಿಸ್ಟಿಕ್ಕು, ಹೊನ್ನಾವರ ತಾಲೂಕು. ಇದು ಶರಾವತಿ ಬ್ಯಾಕ್ ವಾಟ್ರು. ಟ್ರಿಪ್ಪು ಪ್ಲ್ಯಾನ್ ಮಾಡ್ತಿದ್ದಂಗೆ ಹೇಳಿದರು ಹೊನ್ನಾವರಕ್ಕೆ ಹೋಗಲೇಬೇಕು, ಮಿಸ್ ಮಾಡೋಂಗೆ ಇಲ್ಲ ಅಂತ. ಯಾಕೆ ಇಷ್ಟೊಂದು ಹೋಗಲೇಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ಯಾಕಂದರೆ ನನ್ನ ಫ್ರೆಂಡ್ ಹಸ್ಬೆಂಡಿಗೆ ಅವ್ರ ಫ್ರೆಂಡ್ ಹೇಳಿದ್ರಂತೆ, ಹೊನ್ನಾವರಕ್ಕೆ ಮಿಸ್ ಇಲ್ದಂಗೆ ಹೋಗು, ಅಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸು, ಬೋಟಲ್ಲಿ ಕರ್ಕೊಂಡೋಗ್ತಾರೆ, ಸುತ್ತ ಎಲ್ಲ ನೋಡೋಕ್ಕೂ ಚೆನ್ನಾಗಿದೆ, ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ಹೇಳಿದ್ರಂತೆ. ಹಾಗಾಗಿ ನಾವಲ್ಲಿಗೆ ಹೋದ್ವಿ. ನಮ್ಮ ಯಜಮಾನ್ರಂತೂ ಮಾವಿನಕಾಯಿ ಭೂತ, ಸೊ ಅಲ್ಲೆಲ್ಲೋ ಮಾರ್ತಾಯಿದ್ರು ಅಂತ ತೊಗೊಂಡು ಬಂದು ಚಾಕುನಲ್ಲಿ ಕಟ್ ಮಾಡಿದ್ರೆ ನೋಡಿ ಮಾವಿನಕಾಯಿ ಆಗಲಿ ಹಣ್ಣಾಗಲಿ ಹುಳಿ ಬರುತ್ತೆ ಅಂದ್ಬಿಟ್ಟು ಅದು ಮರದ ಪಟ್ಟಿಗೆನೇ ಒಡೆದ್ಬಿಟ್ಟು ಪೀಸ್ ಪೀಸ್ ಮಾಡಿ ಎಲ್ಲರಿಗೂ ತಿನ್ನೋಕೆ ಕೊಟ್ಟರು. ಎಷ್ಟು ಸ್ವೀಟಾಗಿತ್ತು ಅಂತೀರಾ. ನಾವು ಹೋಗ್ತಾ ಇದ್ದಿದ್ದು ಲೊಕೇಶನ್ಗೂ ಮಾವಿನಕಾಯಿ ತಿಂತಾ ಇದ್ದಿದ್ದಕ್ಕೂ ಬೊಂಬಾಟಾಗಿತ್ತು. ಒಂಥರ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ನಾವು ಈ ಟ್ರಿಪ್ನ ಪ್ಲ್ಯಾನ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ವಿ. ನಮಗೂ ಒಂದು ಬ್ರೇಕ್ ಸಿಕ್ದಂಗಾಯಿತು. ಎಲ್ಲ ಕೆಲಸಗಳ ಮಧ್ಯೆ ಒಂದೊಳ್ಳೆ ಮೈಂಡು ರಿಫ್ರೆಶ್ ಆಯಿತು. ಇದೇ ಥರ ನಾನು ಸುಮಾರು ಕಡೆ ಹೋಗಿದ್ದೀವಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕೆ ನಾನು ಈಗೊಂದು ವಾರದಿಂದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೆ, ಟ್ರಿಪ್ಪಲ್ಲಿದ್ವಿ ನಾವು, ಅದಕ್ಕಾಗಿ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಮ್ಮ ಗುಂಡ ಚಿಕ್ಕವನಾಗಿರೋದ್ರಿಂದ ಅವನು ಹೊರಗಡೆ ಊಟ ಎಲ್ಲ ಮಾಡಲ್ಲ. ಅವನ ಅಡುಗೆ ತಿಂಡಿ ಅವನ ಕೆಲಸಗಳು ಅಂದ್ಕೊಂಡೆ ನಾನು ಅರ್ಧ ಬ್ಯುಸಿ ಆಗಿಬಿಡ್ತಾಯಿದ್ದೆ, ಇನ್ನರ್ಧ ಅಲ್ಲಿ ಇಲ್ಲಿ ಸುತ್ತಾಡಿನೇ ಬ್ಯುಸಿ ಆಗಿಬಿಡ್ತಾಯಿದ್ದೆ. ಅದಕ್ಕಾಗಿ ನಾನು ಈ ಒಂದು ವಾರದಿಂದ ಯಾವುದೇ ಥರ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಮಾಡ್ತಾಯಿಲ್ಲ, ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ಏನು ಅಂತ ನನ್ನ ವೀಕ್ಷಕರೆಲ್ಲ ಒಂದ್ಸಲ ಯೋಚನೆ ಮಾಡೇ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸಿಲ್ಲ. ಟ್ರಿಪ್ಪಲ್ಲಿ ಇದ್ದಿದ್ದ ಕಾರಣ ನಾನು ವೀಡಿಯೋಗಳನ್ನ ಹಾಕ್ತಾ ಇರಲಿಲ್ಲ ಅಷ್ಟೇ. ನೋಡಿ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾನೆ ನಮ್ಮ ಗುಂಡ. ಇಡೀ ಟ್ರಿಪ್ಪಲ್ಲಿ ಬನಿಯನು ಚಡ್ಡಿಲೇ ಕಾಲ ಕಳೆದಿದ್ದಾನೆ. ಏಕೆಂದರೆ ಅಷ್ಟು ಬಿಸಿಲಿತ್ತು. ನಾವು ಹೋದ ಕಡೆ ಪ್ರತಿಯೊಂದು ಕಡೆಯೂ ಬಿಸಿಲಿತ್ತು.
ಹಂಗಾಗಿ ಅವನು ಬನಿಯನು ಚಡ್ಡಿಲೇನೆ ಕಾಲ ಕಳೆದ್ಬಿಟ್ಟ. ನಮ್ಮನೆಯವ್ರಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಡ್ಯಾನ್ಸ್ ಬೇರೆ ಮಾಡಿಸ್ತೀನಿ ಅಂತಾರೆ. ನೋಡಿ, ಇದು ಲೋಟಸ್ ಪಾಯಿಂಟ್ ಅಂತೆ. ಅಲ್ಲಿ ಸುಮಾರು ಆರು ಕಿಲೋಮೀಟ್ರ್ ಇದೆ ಹೋಗೋಕ್ಕೆ. ಅದರಲ್ಲಿ ಒಂದು ಐದು ಕಿಲೋಮೀಟ್ರ್ ಕಳೆದ ಮೇಲೆ ನಮಗೆ ಈ ಲೋಟಸ್ ಪಾಯಿಂಟ್ ಸಿಕ್ತು. ಸಣ್ಣ ಸಣ್ಣ ತಾವರೆ ಹೂವು, ಬಿಳಿ ಕಲರ್ದು, ಚೆನ್ನಾಗಿತ್ತು. ಸಣ್ಣಕ್ಕಿದ್ರೂ ಏನೋ ಒಂಥರ ನೋಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ನಂಗೆ ಮೊದಲೇ ವೈಟ್ ಕಲರ್ ಹೂಗಳಂದರೆ ತುಂಬ ಇಷ್ಟ. ನಮ್ಮ ಕ್ಯಾಪ್ಟನ್ ಏನು ಮಾಡಿದರು, ಒಂದು ಹೂ ಕಿತ್ತು ತುಂಬ ತೊಟ್ಟು ಉದ್ದ ಇರೋಂಗೆ ತಗೊಂಡು ಅದರಲ್ಲಿ ಸರ ಮಾಡಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅವ್ರಿಗೆಲ್ಲ ಇದೆಲ್ಲ ಮಾಮೂಲಾಗ್ಬಿಟ್ಟಿದೆ ಅಲ್ವಾ, ನಾವು ಹೊಸ್ದಾಗಿ ನೋಡ್ತಾ ಇರೋದ್ರಿಂದ ಇದು ಏನೋ ಒಂಥರ ಚೆನ್ನಾಗಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಅವ್ರಿಗೆ ಕಾಮನ್ ಇದು. ನೋಡಿ ಇಲ್ಲ ಎಷ್ಟು ಚೆನ್ನಾಗಿ ಸರ ಮಾಡಿಕೊಟ್ಟಿದ್ದಾರೆ. ನನ್ನ ಫ್ರೆಂಡ್ ಮಗ ನನಗೇ ಬೇಕು ಅಂತ ಹೋಗಿ ಹಾಕಿಸ್ಕೊಬಂದ. ನಾನು ಕೇಳ್ತಾ ಇದ್ದೆ ಯಾಕೆ ಅಂದರೆ ಇದೇ ಕಾರಣ. ನಮ್ಮ ಮನೆಯವರಲ್ಲಿ ಲೋಟಸಲ್ಲೂ ನನ್ನ ಮರು ಮದುವೆ ಆಗಿಬಿಟ್ರು. ಒಂಥರ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಏನಂದರೆ ನಾವು ಮಧ್ಯ ಮಧ್ಯ ಈ ಥರ ಸ್ವಲ್ಪ ಆಚೆ ಬರೋದು ಎಲ್ಲ ಮಾಡ್ತಾಯಿದ್ರೆ ನಮ್ಮ ಮೈಂಡು ಫ್ರೀಯಾಗಿರುತ್ತೆ. ಅಲ್ಲಿ ಹೋದ್ಮೇಲೆ ಬ್ಯೂಟಿಫುಲ್ ಪಾಯಿಂಟ್ಗಳು ಸಿಕ್ಕಿದ್ಮೇಲೆ ಫೋಟೋ ತೆಗೆಸ್ಕೊಳ್ದೇ ಇದ್ದರೆ ಹೇಗೆ? ಅದಕ್ಕೆ ನಾವು ಇಲ್ಲಿ ತುಂಬ ಫೋಟೋಸ್ನ ತೊಗೊಂಡ್ವಿ. ಅದರಲ್ಲಾಗಿ ನಂದೇ ಕಮ್ಮಿ ಹೇಳಬೇಕು ಅಂದರೆ ನನ್ನ ಫ್ರೆಂಡ್ ಮತ್ತು ಅವ್ರ ಹಸ್ಬೆಂಡು ಇನ್ನೂ ಫೋಟೋ ತೊಗೊಂಡಿದ್ದಾರೆ. ಎಲ್ಲ ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಎಲ್ಲರೂ ಹೆಂಡ್ತಿನ ಕೂರಿಸಿ ಗಂಡ ಉಯ್ಯಾಲೆ ತೂಗ್ತಾರೆ, ನಮ್ಮ ಮನೇಲಿ ಉಲ್ಟಾ. ನೋಡಿ, ಆನ್ the way ಬರುವಾಗ ನಮಗಿಲ್ಲಿ ಕೋಕಮ್ ಅಂತ ಒಂದು ಹಣ್ಣು ಸಿಕ್ತು. ಇದು ತುಂಬ ಹುಳಿ ಇರುತ್ತೆ, ಬಟ್ ತಿನ್ಬೋದು, ಚೆನ್ನಾಗಿತ್ತು. ನಾನು ಒಂದೇ ಒಂದು ಟೇಸ್ಟ್ ಮಾಡಿದ್ದು, ನಂಗೆ ಯಾಕೋ ಅಷ್ಟು ಹುಳಿ ತಿನ್ನೋಕ್ಕಾಗಲ್ಲ. ನನ್ನ ಫ್ರೆಂಡ್ ಟೇಸ್ಟ್ ಮಾಡಿದ್ಲು, ಅವಳು ತಗೊಂಡಿದ್ದೆಲ್ಲ ಒಂದು ಒಂದೆರಡೇನೋ ಬಿಟ್ಟಿನೆಲ್ಲ ಅವಳೇ ಖಾಲಿ ಮಾಡಿದ್ಲು. ಇದನ್ನು ಮೀನು ಅಡುಗೆಗೆ ತುಂಬ ಬಳಸ್ತಾರಂತೆ.
ಯಾಕಪ್ಪ ಅಂದರೆ ಇದು ತುಂಬ ಹುಳಿ ಇರುತ್ತಲ್ಲ, ಮೀನು ಅಡುಗೆಗೆ ಸ್ವಲ್ಪ ಹುಳಿ ಜಾಸ್ತಿ ಇರಬೇಕು, ಅದಕ್ಕಾಗಿ ಇದು ಬಳಸ್ತಾರಂತೆ ಮೀನಿಗೆ. ನೋಡಿ, ಇದು ಕೋಕಮ್ ಜ್ಯೂಸು, ಅದೇ ಹಣ್ಣಿಂದು. ತುಂಬ ಕಲರ್ಫುಲ್ಲಾಗಿತ್ತು, ಸಖತ್ತು ಟೇಸ್ಟಿಯಾಗಿತ್ತು. ಆ ಬಿಸಿಲಿಗೆ ತಣ್ಣಗೆ ಕುಡಿತಾ ಇದ್ದರೆ ಮಜವಾಗಿತ್ತು. ನಾನು ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.